ಬಿಟ್ಟೋದವರ ನೆನಪಿನಲ್ಲಿ ಜೊತೆಗಿರೋರನ್ನ ಮರಿಬೇಡಿ. ನಿಮ್ಮ ಹೃದಯವು ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಬಿಟ್ಟೋದವ್ರನ್ನ ನೆನಪಿಸ್ಕೊಂಡು ಜೊತೆಯಲ್ಲಿರೋರ ಪ್ರಾಮುಖ್ಯತೆಯನ್ನು ಮರೆಯುತ್ತೆ. ಇದೇ ಕಾರಣಕ್ಕೆ ನೀವು ನಿಜವಾದ ಸಂಬಂಧಗಳನ್ನು ಕಳೆದುಕೊಳ್ತೀರಿ. ಮಾನವನ ಮನಸ್ಸು ವಿಚಿತ್ರ. ನೀವು ನಿಮ್ಮ ಜೀವನದಲ್ಲಿ ಬಿಟ್ಟೋದವರನ್ನು, ದೂರಾದವರನ್ನು ಸದಾ ನೆನಪಿಸ್ಕೊಳ್ತೀರಿ. ಅವರು ನಿಮಗೆ ಕೊಟ್ಟ ಪ್ರೀತಿ, ಭಾವನೆ ಮತ್ತು ಅನುಭವಗಳನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ. ಆದರೆ ಇದರಲ್ಲಿ ಸಮಸ್ಯೆ ಏನಂದರೆ, ನೀವು ಅವರ ನೆನಪಿನಲ್ಲಿ ಮುಳುಗಿ ನಿಮ್ಮೊಂದಿಗೆ ಇದ್ದವರನ್ನ ಕಡೆಗಣಿಸ್ತೀರಿ. ಒಮ್ಮೆ ಯೋಚಿಸಿ, ನಿಮ್ಮ ಜೊತೆಯಲ್ಲಿರೋರು ನಿಮ್ಮನ್ನು ಪ್ರೀತಿಸ್ತಿದ್ದಾರೆ, ನಿಮಗಾಗಿ ಶ್ರಮಿಸ್ತಿದ್ದಾರೆ. ಆದರೆ ನೀವು ಅವರನ್ನು ಕಡೆಗಣಿಸ್ತಾ ಅತೀತದ ನೆನಪಿನಲ್ಲಿ ಬದುಕ್ತಿದ್ರೆ ಅದು ನ್ಯಾಯವೇ? ಬದುಕು ಮುಂದೆ ಸಾಗುತ್ತೆ, ಹೊಸ ಜನರು ನಿಮ್ಮ ಜೀವನಕ್ಕೆ ಬರ್ತಾರೆ, ಹೊಸ ನೆನಪುಗಳ ನಿರ್ಮಾಣವಾಗುತ್ತೆ. ಆದರೆ ನೀವು ಹಳೆಯ ನೆನಪುಗಳಲ್ಲಿ ಬದುಕ್ತಿದ್ರೆ ನೀವೇ ನಿಮ್ಮ ಖುಷಿಯನ್ನು ಕಳೆದುಕೊಳ್ತೀರಿ. ಬಿಟ್ಟು ಹೋದವ್ರನ್ನ ನೆನಪಿಸ್ಕೊಳ್ಳೋದು ತಪ್ಪಲ್ಲ, ಆದರೆ ಅವರ ನೆನಪಿನಲ್ಲಿ ಈಗಿರೋರನ್ನ ನಿರ್ಲಕ್ಷ್ಯ ಮಾಡೋದು ಬಹುದೊಡ್ಡ ತಪ್ಪು. ನಿಮ್ಮೊಡನೆ ಇರುವವರು ನಿಮಗೆ ನಿಜವಾದ ಪ್ರೀತಿ ನೀಡ್ತಿರುವಾಗ ಅದನ್ನು ಗೌರವಿಸಿ. ಯಾರೋ ದೂರಾದವ್ರನ್ನ ನೆನಪಿಸ್ಕೊಳ್ತಾ ನಿಮ್ಮೊಂದಿಗೆ ಇರುವವರ ಪ್ರೀತಿ, ಕಾಳಜಿ ಮತ್ತು ಬೆಂಬಲವನ್ನು ಮರಿಬೇಡಿ.